ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ವಿಡಿಯೋದಲ್ಲಿ G P S T R ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಪತ್ರಿಕೆ ಎರಡರಲ್ಲಿ ಬರುವಂತಹ ಸಮಾಜ ವಿಜ್ಞಾನದ ವಿಷಯಕ್ಕೆ ಸಂಬಂಧಿಸಿದಂತೆ ಬಹು ಆಯ್ಕೆ ಪ್ರಶ್ನೋತ್ತರಗಳು ಮತ್ತು ವಿವರಣಾತ್ಮಕ ಉತ್ತರಕ್ಕೆ ಸಂಬಂಧಪಟ್ಟಿರುವಂತಹ ಅರ್ಥಶಾಸ್ತ್ರದ ನೋಟ್ಸನ್ನು ಯಾವ ರೀತಿ ಮಾಡಬೇಕು, ನಮ್ಮ ಸ್ವಂತ ನೋಟ್ಸನ್ನು ನಾವು ಯಾವ ರೀತಿ ತಯಾರಿಸಬೇಕು, ಅದನ್ನು ಓದೋದ್ರಿಂದ ನಮಗೆ ಅತಿ ಹೆಚ್ಚು ಅಂಕ ಬರೋಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಇದು ನೋಟ್ಸ್ ಈ ರೀ ಈ ರೀತಿ ನೋಟ್ಸ್ ಮಾಡೋದ್ರಿಂದ ನಿಮಗೆ G P S T ಆರ್ಗೆ ಅಷ್ಟೇ ಅಲ್ಲ, ಮತ್ತು S D A, F D A ಮತ್ತು ಯಾವೆಲ್ಲ ಎಕ್ಸಾಮ್ ಬರೀತಿರಲ್ಲ, ಪಿ ಸಿ ಎಕ್ಸಾಮು ಮತ್ತು ಮತ್ತು ಈವನ್ ಮತ್ತು ಕೆ ಎಸ್ ಎಕ್ಸಾಮ್ಗೂ ಯೂಸ್ ಆಗುತ್ತೆ ನಿಮಗಿದು. ನಮ್ಮ ಎಕ್ಸಾಮಲ್ಲಿ ಅರ್ಥಶಾಸ್ತ್ರನೂ ಕೂಡ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತದೆ. ಯಾಕಂದ್ರೆ ಅರ್ಥಶಾಸ್ತ್ರದಿಂದನೂ ಕೂಡ ಒಂದಿಷ್ಟು ಪ್ರಶ್ನೆಗಳು ಬರ್ತವೆ, ವಿವರಣಾತ್ಮಕ ಉತ್ತರಗಳನ್ನು ಬರೆಯೋದು ಕೂಡ ಇರುತ್ತೆ. ಇದು G P S T ಆರ್ಗೆ ಅಷ್ಟೇ ಅಲ್ಲ, ಮತ್ತು F D A, S D A, P P D O ಮತ್ತು ಪಿ ಸಿ ಎಕ್ಸಾಮ್ ಬರೆಯೋರಿಗೆ ಮತ್ತು ಕೆ ಎಸ್ ಎಕ್ಸಾಮ್ ಬರೆಯೋರಿಗೆ ಇದು ಯೂಸ್ ಆಗುತ್ತೆ. ನೋಡ್ರಿ, ನಮ್ಮ ಸಮಾಜ ವಿಜ್ಞಾನದೊಳಗೆ G P S T R ಪರೀಕ್ಷೆಯಲ್ಲಿ ಪತ್ರಿಕೆ ಎರಡರಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಉತ್ತರವನ್ನು ಬರೆಯೋಕೆ ನಮಗೆ ನಮಗೆ ಯಾವ್ಯಾವ ಸಬ್ಜೆಕ್ಟ್ ಬರ್ತಾವಪ್ಪ ಅಂದ್ರೆ ಸಮಾಜ ವಿಜ್ಞಾನದೊಳಗೆ ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ವ್ಯವಹಾರ ವ್ಯವಹಾರ ಅಧ್ಯಯನ ಮತ್ತು ಇನ್ನೂ ಒಂದಾದ ಅರ್ಥಶಾಸ್ತ್ರ. ಇದ್ರ ಮೇಲೂ ಕೂಡ ಒಂದಿಷ್ಟು ಪ್ರಶ್ನೆಗಳು ಬರ್ತವೆ. ಅದಕ್ಕೆ ಏನು ಮಾಡ್ಬೇಕು ನಾವು, ಅರ್ಥಶಾಸ್ತ್ರಕ್ಕೂ ನಮಗೆ ಆದಷ್ಟು ಆರನೇ ತರಗತಿಯಿಂದ ಹಿಡಿದು ಹನ್ನೆರಡನೇ ತರ ಹನ್ನೆರಡನೇ ತರಗತಿಯಲ್ಲಿ ಆಗ ಆಗಲ್ಲ, ಭಾಳ ಆಗುತ್ತದು. ಹತ್ತನೇ ತರಗತಿ ತನಕ ಎಲ್ಲ ಬುಕ್ಸ್ ಎಲ್ಲ ಓದಿ, ಭಾಗ ಒಂದು ಭಾಗ ಎರಡು ಓದಿ ಅಲ್ಲಿರುವಂತಹ ನೋಟ್ಸನ್ನು ಏನು ಮಾಡಿರಿ, ಶಾರ್ಟ್ ನೋಟ್ಸನ್ನು ರೆಡಿ ಮಾಡಬೇಕು. ಓದಾಕ ನಿಮಗೆ ರಿಪೀಟ್ ಮಾಡೋಕೆ ಯೂಸ್ ಆಗುತ್ತೆ. ಈ ರೀತಿ ನೋಟ್ಸ್ ಮಾಡೋದ್ರಿಂದ ರಿವಿಷನ್ ನಿಮಗೆ ಭಾಳ ಈಸಿಯಾಗಿ ಆಗುತ್ತೆ. ನೋಡಿರಿ, ನಾ ಮಾಡಿರುವಂಥ ನೋಟ್ಸನ್ನು ತೋರಿಸ್ತೀನಿ. ಮತ್ತು ಇನ್ನೂ ಒಂದು ಸ್ವಲ್ಪ ಮಾಹಿತಿಯನ್ನು ಬೇರೆ ಬುಕ್ಕಲ್ಲಿ ಓದಿದ್ರಪ್ಪ ಅಂದ್ರೆ ಈ ನೋಟ್ಸಲ್ಲಿ ನೀವೇನು ಮಾಡ್ಕೊತ ಹೋರಿ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗಿತ್ತಂದ್ರೆ ಈ ನೋಟ್ಸಲ್ಲಿ ನೀವು ಆ್ಯಡ್ ಮಾಡ್ಕೊತ ಹೋಗ್ರಿ. ಮತ್ತು ಕ್ವಶನ್ ಪೇಪರ್, ಓಲ್ಡ್ ಕ್ವಶನ್ ಪೇಪರಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಏನರ ಇಂಪಾರ್ಟೆಂಟ್ ಇದ್ರೆ ಅದನ್ನು ಕೂಡ ಒಂದು ಕಡೆ ಬರೆದಿಡ್ರಿ. ರಿಪೀಟೆಡ್ ಕ್ವಶನ್ ಇರ್ತಾವೆ ಅರ್ಥಶಾಸ್ತ್ರ ಸಂಬಂಧಪಟ್ಟಂಗೆ ಇತ್ತಂದ್ರೆ ಅದನ್ನು ಕೂಡ ಒಂದು ಕಡೆ ಬರೆದಿಡ್ರಿ. ಈ ರೀತಿ ನೋಟ್ಸ್ ಮಾಡೋದ್ರಿಂದ ನಿಮಗೇನಾಗುತ್ತೆ, ಭಾ ಆರನೇ ತರಗತಿಯಿಂದ ಹತ್ತನೇ ತರಗತಿ ಒಳಗಿನ ಎಲ್ಲ ಭಾಗ ಒಂದು ಭಾಗ ಎರಡು ರಿಪೀಟ್ ತೆಗೆದು ತೆಗೆದು ಆ ಬುಕ್ಕ ಓದು ಓದೋಕ್ಕಾಗೋದಿಲ್ಲಲ್ಲ. ಅದಕ್ಕೇನು ಮಾಡಿರಿ, ಒಂದು ಸಲ ಓದ್ಕೋತ ಹೋಗುವಾಗ ಏನು ಮಾಡಿರಿ, ಓದ್ಕೋತ ಹೋಗುವಾಗನ ಕೂಡ ನೋಟ್ಸ್ ಮಾಡ್ಬೋದು. ಇಲ್ಲ ನಮ್ಗೆ ಹಂಗೆ ಚಲೋ ಆಗಂಗಿಲ್ಲ ಮತ್ತು ಅದನ್ನು ನಾವು ಟಿಕ್ ಮಾಡ್ಕೋತ ಹೋಗಿ ಆಮೇಲೆ ನೋಟ್ಸ್ ಮಾಡ್ತೀವಂದ್ರೆ ಅದನ್ನು ನಡೀತದೆ. ನಿಮ್ಗೆ ಯಾವ ರೀತಿ ಈಸಿ ಆಗುತ್ತೆ, ನಿಮ್ಗೆ ಯಾವ ರೀತಿ ಕಂಫರ್ಟೇಬಲ್ ಆಗುತ್ತೆ ಅದನ್ನು ಆ ರೀತಿ ನೋಟ್ಸ್ ಮಾಡ್ಕೋತ ಹೋಗ್ರಿ ನೀವು.
ಇದೇನು ಅರ್ಥಶಾಸ್ತ್ರ ಬಿಡ್ರಿ, ಒಂದೆರಡು ಮೂರು ನಾಲ್ಕು ಮಾರ್ಕ್ಸ್ ಬರ್ತಾವಂತೇಳಿ ನೆಗ್ಲೆಕ್ಟ್ ಮಾಡೋಕೆ ಹೋಗಬ್ಯಾಡ್ರಿ. ನಮ್ಮ ಜೀವನದೊಳಗೆ ಒಂದೆರಡು ಮಾರ್ಕ್ಸ್ನಿಂದನೂ ನೌಕರಿ ಜಾಬ್ ಹೋಗಿದ್ದಿರ್ತದೆ ಮತ್ತು ಒಂದೇ ಮಾರ್ಕ್ಸಲ್ಲಿ ಕೂಡ ನಮ್ಗೆ ಜಾಬ್ ಬಂದಿದ್ದು ಉದಾಹರಣೆಗಳು ಕೂಡ ನಾವು ನಮ್ಮ ಜೀವನದೊಳಗೆ ಆ ಸಮಾಜದೊಳಗೆ ಕಾಣ್ತೀವಿ ನಾವು. ಅದಕ್ಕೆ ಏನು ಮಾಡಿರಿ, ಒಂದೆರಡು ಮಾರ್ಕ್ಸು ಕೂಡ ನೆಗ್ಲೆಕ್ಟ್ ಮಾಡೋಕೆ ಹೋಗಬ್ಯಾಡ್ರಿ. ಈ ರೀತಿ ಅರ್ಥಶಾಸ್ತ್ರದ ನೋಟ್ಸ್ ಕೂಡ ನೀವು ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ. ನೋಡಿರಿ, ಮತ್ತು ಅದೇ ರೀತಿ ಅರ್ಥಶಾಸ್ತ್ರಕ್ಕೆ ನೀವು ಹನ್ನೊಂದು ಮತ್ತು ಹನ್ನೆರಡನೇ ತರಗತಿ ಒಳಗಿಂದ ನೋಟ್ಸ್ ಮಾಡಬೇಕಪ್ಪ ಅಂದ್ರೆ ನೀವು ಕೆ ಎಸ್ ಮತ್ತು ಯು ಪಿ ಎಸ್ ಸಿಗದು ನಿಮ್ಗೆ ಯೂಸ್ ಆಗುತ್ತೆ. ನಿಮ್ಮ ಕಡೆ ಟೈಮ್ ಇದ್ರೆ ನೀವು ಅದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ರೆ ಅದನ್ನು ಕೂಡ ನೀವು ನೋಟ್ಸ್ ಮಾಡಿ ಓದಬಹುದು, ಯೂಸ್ ಆಗುತ್ತೆ ನಿಮಗೆ. ನೋಡಿರಿ, ಇಲ್ಲಿ ಅರ್ಥಶಾಸ್ತ್ರದ ವ್ಯಾಪ್ತಿ, ಮಹತ್ವ, ಅರ್ಥ. ಆರನೇ ತರಗತಿಯಿಂದ ಹತ್ತನೇ ತರಗತಿ ಬುಕ್ಸ್ ಓದಿದ ಮೇಲೆ ನಿಮಗೆ ಒಂದು ಕಡೆ ಇದು ಇದರ ಅರ್ಥ ಮಹತ್ವ ಸಿಕ್ತಂದ್ರೆ ಎಲ್ಲ ಒಂದೇ ಕಡೆ ಬರೆದಿಟ್ಬಿಡ್ರಿ. ಎಲ್ಲ ಬುಕ್ ತೆಗೆದು ತೆಗೆದು ಚಂದನ ಓದೋದು ಆಗೋದಿಲ್ಲ. ಒಂದು ಕಡೆ ನೋಟ್ಸ್, ಶಾರ್ಟ್ ನೋಟ್ಸ್ ಅಂತ ಮಾಡಬಹು ಮಾಡ್ಕೋಬೇಕು ನೀವು. ಅಂದ್ರೆ ನಿಮಗೆ ಈಸಿ ಆಗುತ್ತೆ. ಐದಾರು ಸಲ ಅಲ್ಲ ಹತ್ತು ಸಲನೂ ಓದ್ಬೋದು. ಎಲ್ಲ ಬುಕ್ಸ್ ತೆಗೆದು ಓದೋದು ಆಗೋದಿಲ್ಲ ರಿಪೀಟ್ ರಿಪೀಟ್. ಒಂದು ಕಡೆ ಒಂದು ಸಬ್ಜೆಕ್ಟು ಒಂದು ನೋಟ್ಸ್ ಮಾಡಿಟ್ಬಿಟ್ರಪ್ಪ ಅಂದ್ರೆ ಅದನ್ನು ರಿಪೀಟೆಡ್ ಒಂದು ಹತ್ತು ಸಲ ಓದ್ಕೋದ್ರೆ ನೀವು ಪರ್ಫೆಕ್ಟ್ ಆಗ್ತೀರಿ. ಎಲ್ಲಿ ಎಂಥ ಬೇಕಾದ ಕ್ವಶನ್ ಬಂದ್ರೆ ನೀವು ಆನ್ಸರ್ ಮಾಡ್ಬೋದು. ನೋಡಿರಿ, ಇದು ಅರ್ಥಶಾಸ್ತ್ರದ ವ್ಯಾಪ್ತಿ ಬಗ್ಗೆ, ಮಹತ್ವದ ಬಗ್ಗೆ ವಿವರಣಾತ್ಮಕ ಉತ್ತರದೊಳಗೆ ಪ್ರಶ್ನೆ ಬರ್ಬೋದು. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ ಬರೆದಿಟ್ಬಿಟ್ರಂದ್ರೆ ನೀವು ಇದಕ್ಕೆ ಉತ್ತರ ಮಾಡ್ಬೋದು. ಯಾವ ಸಬ್ಜೆಕ್ಟ್ ಒಳಗಿಂದ ಬಂದರೂ ನೀವು ಕ್ವಶನ್ ಬಿಡೋಕ್ಕಾಗೋದಿಲ್ಲ, ಎಲ್ಲನೂ ಬರಿಬಹುದು. ನೋಡಿರಿ, ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಈ ರೀತಿ ನಿಮ್ಗೆ ಇಂಪಾರ್ಟೆಂಟ್ ಎಲ್ಲ ನೋಟ್ಸನ್ನು ಎಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಈ ರೀತಿ ಬರೆದಿಡೋದ್ರಿಂದ ರಿಪೀಟ್ ಓದಕ್ಕೆ ಭಾಳ ಯೂಸ್ ಆಗುತ್ತೆ. ಯಾವ ಕೃತಿಯನ್ನು ಯಾರು ಬರೆದ್ರು, ಯಾವ ಬುಕ್ಕನ್ನು ಮತ್ತು ವಾಕ್ಯವನ್ನು ಬರೆದಿಡಬೇಕು. ನೋಡಿರಿ, ಯೋಗಕ್ಷೇಮ ಮತ್ತು ಕ್ಷೇಮಾಭಿವೃದ್ಧಿಯ ವಾಕ್ಯ ಅನ್ನ ಈ ಈ ವಾಕ್ಯವನ್ನು ನೀಡಿದವ್ರು ಯಾರು ಅರ್ಥಶಾಸ್ತ್ರಕ್ಕಂತ ಕೇಳಿದ್ರಂದ್ರೆ ಅವ್ರ ಬಗ್ಗೆ ನಿಮ್ಗೆ ಮಾರ್ಷಲ್ ಅವ್ರು ನೀಡೋಣ ಅಂತ ಹೇಳಿ ನಿಮ್ಗೆ ಒಂದು ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಈಸಿಯಾಗಿ ನೀವು ನೋ ಆನ್ಸರ್ ಮಾಡಬಹುದು. ನೋಡಿರಿ, ಅರ್ಥಶಾಸ್ತ್ರದ ಸಮಸ್ಯೆಗಳು ಏನೇನಿರ್ತವು, ಅರ್ಥಶಾಸ್ತ್ರದ ಮಾದರಿಗಳು ಅಂದ್ರೆ ಅರ್ಥಶಾಸ್ತ್ರದೊಳಗೆ ಎಷ್ಟು ಟೈಪ್ ಅರ್ಥಶಾಸ್ತ್ರ ಇರುತ್ತೆ ಅಂಥೇಳಿ, ವಿಶಾಲ ಅರ್ಥಶಾಸ್ತ್ರ ಇರುತ್ತೆ, ಸೂಕ್ಷ್ಮ ಅರ್ಥಶಾಸ್ತ್ರ ಇರುತ್ತೆ, ಚಲನಾತ್ಮಕ ಅರ್ಥಶಾಸ್ತ್ರ, ಅರ್ಥಶಾಸ್ತ್ರದ ಪರಿಕಲ್ಪನೆಗಳು. ಆಪ್ಷನ್ಸ್ ಒಳಗೆ ಅರ್ಥಶಾಸ್ತ್ರದ ಪರಿಕಲ್ಪನೆಗಳಂತ ಹೇಳಿನೂ ಕೂಡ ಕೇಳಬಹುದು. ಇದನ್ನು ಕಾಲಾನುಕ್ರಮವಾಗಿ ಬರ್ರಿ ಅಂತಲೂ ಕೂಡ ಕೇಳಬಹುದು. ನೋಡ್ರಿ, ನಿಮಗೆ ಯಾವ್ದು ಈಸಿ ಆಗುತ್ತಲ್ಲ ನಿಮ್ಮದು ಓನ್ ನೋಟ್ಸ್, ನಿಮ್ಮದು ಒಬ್ಬರೊಬ್ರದ್ದು ಮಾ ಶೈಲಿ ಬೇರೆ ಇರುತ್ತೆ ನೋಟ್ಸ್ ಮಾಡೋದು, ಈ ರೀತಿ ಇರಂಗಿಲ್ಲ. ಮತ್ತು ಇನ್ನೂ ಶಾರ್ಟಾಗಿ ಮಾಡುವಂಥವ್ರು ಕೂಡ ಇರ್ತಾರೆ. ನಿಮ್ಗೆ ಹೆಂಗೆ ಈಸಿ ಆಗುತ್ತೆ, ನಿಮ್ಗೆ ಓದಿ ಮತ್ತು ನೆನ್ಪು ಉಳಿಲಾರ್ದು ಮತ್ತು ಎಕ್ಸಾಮಲ್ಲಿ ಮುಂದೆ ಬರುವಂತಹ ಅಷ್ಟ ಪಾಯಿಂಟ್ಸ್ ಏನು ಮಾಡಿರಿ ಬರೆದಿಡ್ರಿ. ಅದಕ್ಕೆ ನೋಟ್ಸ್ ಅಂತಾರೆ. ಎಲ್ಲ ಬುಕ್ ಇದ್ದಿದ್ದು ಟೋಟಲ್ ಬುಕ್ನಾಗ ಹೆಂಗಿರ್ತದೆ ಹಂಗೆ ಬರೆದಿಡೋದು, ಅದಕ್ಕೆ ನೋಟ್ಸ್ ಅನ್ನಂಗಿಲ್ಲ. ಸುಮ್ಮನೆ ನಿಮ್ಮ ಟೈಮನ್ನು ನೀವು ವೇಸ್ಟ್ ಮಾಡ್ದಂಗೆ ಆಗುತ್ತೆ.
ಮಾಡಿರಿ. ಜಸ್ಟ್ ಈ ರೀತಿ ನಾನು ನಿಮ್ಗೆ ತೋರಿಸ್ಕೊತಾ ಹೋಗ್ತೀನಿ. ಬ್ಯಾಂಕುಗಳ ಮೇಲೇನೂ ಕೂಡ ಪ್ರಶ್ನೆಗಳು ಬರ್ತವೆ. ಬ್ಯಾಂಕಿನಲ್ಲಿ ಖಾತೆಯನ್ನು ತೆಗೆಯುವ ವಿಧಾನಗಳು ಯಾವುವು ಮತ್ತು ಈ ರೀತಿ ಪ್ರಶ್ನೆ ಕೂಡ ಬಂದಿತ್ತು ಲಾಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತೆರಡು ಜಿ ಪಿ ಎಸ್ ಟಿ ಆರಲ್ಲಿ ಬಂದಿತ್ತು. ಅದನ್ನು ಕೂಡ ನೀವು ಓದ್ಕೋಬೇಕು. ಬ್ಯಾಂಕುಗಳ ಬಗ್ಗೆ ಬಂದಮೇಲೆ ಪೂರ್ಣವಾಗಿ ಬ್ಯಾಂಕ್ಗಳ ಬಗ್ಗೆ ಯಾವಾಗ ಓಪನ್ ಆಯಿತು, ಏನಾಯಿತು, ಇದು F D A, S D A, K S K ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಮತ್ತು ವಿಶ್ವಸಂಸ್ಥೆ ಬಗ್ಗೆ ವಿಶ್ವಸಂಸ್ಥೆ ಬಗ್ಗೆ ಓದಿದ ಮೇಲೆ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಅನ್ನಿಸ್ತದ ಅದನ್ನು ಒಂದು ಕಡೆ ನೀವು ಬರೆದಿಡಬೇಕು. ಅಲ್ಲಿರುವಂಥ ಸದಸ್ಯ ರಾಷ್ಟ್ರಗಳು ಯಾವ್ಯಾವು, ಅಂಗಸಂಸ್ಥೆಗಳು ಯಾವುವು, ಅಂಗಸಂಸ್ಥೆಯ ಕಚೇರಿ ಕೇಂದ್ರ ಕಚೇರಿಯಲ್ಲಿರ್ತವೆ, ಎಲ್ಲ ನಮ್ಗೆ ಏನು ಮಾಡಬೇಕು, ಈ ರೀತಿ ನೋಟ್ಸ್ ಮಾಡಿಬಿಟ್ಟು ಇಟ್ರಂದ್ರೆ ನಿಮ್ಗೆ ಒಂದು ಸಲ ನೋಡ್ಕೊಳಕ್ಕೆ ಈಸಿ ಆಗುತ್ತೆ. ಈ ರೀತಿ ವಿಶ್ವಗಳನ್ನು ಏನು ಮಾಡ್ತಾರೆ, ವರ್ಷವನ್ನು ಕಾಲಾನುಕ್ರಮವಾಗಿ ಬರೆಯಿರಂತೆ ಕೇಳ್ತಾರೆ. ವಿಶ್ವಸಂಸ್ಥೆಯ ಇತರ ಅಂಗಸಂಸ್ಥೆಗಳು, ಇದು ಎಷ್ಟರೊಳಗೆ ಸ್ಥಾಪನೆ ಆಯಿತು, ಅದರ ಕೇಂದ್ರ ಕಚೇರಿ ಎಲ್ಲದ, ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಒಂದು ಕಡೆ ಕಂಪಲ್ಸರಿ ಒಂದು ಕಡೆ ಒಂದು ಪೇಜ್ ಒಳಗೆ ಬರೆದು ನಿಮ್ಮ ರೂಮ್ ಒಳಗೆ ಒಂದು ಏನು ಮಾಡಿರಿ, ಅಂಟಿಸ್ಬಿಡ್ರಿ. ನೋಡಿರಿ, ಈ ರೀತಿ ನಿಮ್ಗೆ ತಿಳಿದಷ್ಟು ಮತ್ತು ನಿಮ್ಗೆ ಯೂಸ್ ಇದ್ದಷ್ಟು ಇವು ಪಂಚವಾರ್ಷಿಕ ಯೋಜನೆಗಳು, ಇದನ್ನು ಕೂಡ ಒಂದು ಕಡೆ ಚೆಂದಾಗಿ ಬರೆದಿಟ್ಬಿಡ್ರಿ. ನೋಡಿರಿ, ನಾನು ಜಸ್ಟ್ ಈ ರೀತಿ ತೋರಿಸ್ಕೊತಾ ಹೋಗ್ತಾ ಇದ್ದೀನಿ. ನಿಮಗೆ ಯಾವ್ದು ಯೂಸ್ ಆಗುತ್ತೋ, ನಿಮ್ಗೆ ಯಾವ್ದು ಬರೆಯಂಗೆ ಅನಿಸ್ತದ, ಈ ಪಂಚವಾರ್ಷಿಕ ಯೋಜನೆಗಳ ಆ ಯೋಜನೆಗಳ ಕಾರ್ಯಗಳು ಏನು, ಕಾರಣಗಳು ಏನು, ಯಾವ್ದು ಇಂಪಾರ್ಟೆಂಟ್ ಇರುತ್ತೋ ಅಲ್ಲಿ ಒಂದು ಸ್ವಲ್ಪ ಅಂಡರ್ಲೈನ್ ಮಾಡಿಬಿಡ್ರಿ, ಟಿಕ್ ಮಾಡ್ಕೋತಾ ಹೋಗ್ರಿ. ಪ್ರಮುಖ ಕಾರ್ಯಗಳು, ಪಂಚವಾರ್ಷಿಕ ಯೋಜನೆಗಳು, ಇನ್ನೂ ಸ್ವಲ್ಪ ಬ್ಯಾಂಕುಗಳ ಬಗ್ಗೆ ಮಾಹಿತಿ. ಈ ರೀತಿ ನೋಟ್ಸ್ ಮಾಡ್ಕೋತ ಹೋಗೋದ್ರಿಂದ ನಮಗೆ ಎಕ್ಸಾಮಲ್ಲಿ ಅತಿ ಹೆಚ್ಚು ಅಂಕಗಳ ಗಳಿಸೋಕೆ ಈಸಿ ಆಗ್ತದೆ. ನೋಡಿರಿ, ನಿಮ್ಗೆ ಇಷ್ಟ ಆದರೆ ಈ ರೀತಿ ನೋಟ್ಸ್ ಮಾಡಿರಿ, ಇಲ್ಲಾಂದ್ರೆ ನಿಮ್ಮ ಸ್ವಂತ ನೋಟ್ಸನ್ನು ಏನು ಮಾಡಿರಿ, ರೆಡಿ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲರಿಗೂ ಆಲ್ the best. Video ನೋಡಿದ್ದಕ್ಕೆ ಎಲ್ಲರಿಗೂ thank you.